ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು ಹನ್ನೊಂದು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನಂದರೆ ನಮ್ಮ ಹಳೆ ನಮ್ಮ ಸೊರೆ ಗಿಡದ್ದು ಸೊಪ್ಪು ಬಂದು ಬಳ್ಳಿಗಳು ಬಂದು ಎತ್ಕೊಂಡೋಗಿ ಎತ್ಕೊಂಡೋಗಿ ಇವತ್ತು ಬಾವಿನಲ್ಲಿ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಮೊನ್ನೆ ಕೂಡ ಮಾಡಿದ್ದೆ. ಆದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಬಂದು ಒಂದು ಕಮೆಂಟ್ ಮಾಡಿದರು, ಅಣ್ಣ ಸುರುಗೇನೋ ಎತ್ಕೊಂಡೋಗಿ ನೀವು ಆಚೆ ಕಡೆ ಹಾಕಿದ್ದೀರಾ ಗಿಡಗಳನ್ನ, ಆದರೆ ನೀವು ಎತ್ತಾಕಿದ್ದಂತೂ ಒಂದೇ ಒಂದು ವೀಡಿಯೋ ಕೂಡ ಮಾಡಲಿಲ್ಲ, ಎಲ್ಲ ನಿಮ್ಮ ಅಮ್ಮನೇ ಹಾಕ್ದಂಗಿದ್ದಾರೆ, ನೀವು ಸುಮ್ಮನೆ ಬಿಲ್ಡಪ್ ಕೊಡ್ತಾ ಇದ್ದೀರಣ್ಣ ಅಂತ ಒಂದು ಕಮೆಂಟ್ ಮಾಡಿದರು. ಅದಕ್ಕೋಸ್ಕರ ಇವತ್ತು ಕಮೆಂಟ್ ಮಾಡಿರೋ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಈ ವಿಡಿಯೋ ಅರ್ಪಣೆ ಅಂತಲೇ ಹೇಳ್ಬೋದು. ಓಕೆ, ಅವ್ರು ಮಾಡಿದ್ದೇನೋ ತಪ್ಪಿಲ್ಲ. ನಮ್ಮ ಸಬ್ಸ್ಕ್ರೈಬರ್ಸ್ ಏನಂದರೆ ಅವ್ರು ಕೇಳೋ ಒಂದು ಪ್ರಶ್ನೆಗಳು ನಮಗೆ ಅದೇ ಕಂಟೆಂಟಾಗಿ ಸಿಗುತ್ತೆ. ಯಾಕಂತೇಳಿದ್ರೆ ನಮ್ಮಂಥ ಯೂಟ್ಯೂಬರ್ಸ್ಗಳಿಗೆ ಆ ಒಂದು ಕಷ್ಟ ತುಂಬಾ ಗೊತ್ತಿರುತ್ತೆ. ಯಾಕಂದರೆ ನಮಗೆ ಒಂದೊಂದು ಟೈಮು ಕಾಲು ಮೇಲೆ ಹಾಕಿ ಕಲ್ ತಲೆ ಕೆಳಗಡೆ ಹಾಕಿದ್ರು ಕೂಡ ನಮಗೆ ಒಂದೊಂದು ಟೈಮು ಕಂಟೆಂಟ್ ಸಿಗೋದಿಲ್ಲ. ಹಾಗಾಗಿ ನಮ್ಮ ಸಬ್ಸ್ಕ್ರೈಬರ್ಸ್ ನಮಗೆ ಸಿಕ್ಕಾಪಟ್ಟೆ ಒಂದು ಹೆಲ್ಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು ಈ ವಿಷಯದಲ್ಲಿ. ಓಕೆ, ಜಾಸ್ತಿ ತಲೆ ತಿನ್ನೋಕೆ ಹೋಗೋದಿಲ್ಲ. ಇವತ್ತು ನಮ್ಮ ಕೆಲಸ ಹೇಗಿದೆ ಅಂತ ಪೂರ್ತಿಯಾಗಿ ನೋಡಿ ಎಂಜಾಯ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. ಸಪೋರ್ಟ್ ಅಂದರೆ ಏನು, ನಿಮ್ಮ ಒಂದು ಲೈಕ್, ನೀವು ಮಾಡೋ ಒಂದು ಲೈಕಿಂದ ನಮಗಿನ್ನ ಇನ್ನೂ ಒಂದಷ್ಟು ವೀಡಿಯೋಗಳನ್ನ ಮಾಡಬೇಕು ಅನ್ನೋ ಒಂದು ಆಸಕ್ತಿ ಇರುತ್ತೆ. ಇದೇ ರೀತಿಯಾಗಿ ನಮ್ಮ ತೋಟ ಕೆಲಸ ಎಲ್ಲ ಪ್ರತಿಯೊಂದು ಕೂಡ ವ್ಲಾಗ್ ಮಾಡ್ತಾನೆ ಇರ್ತೀನಿ. ನೀವು ಮಿಸ್ ಮಾಡ್ದಿರ ನೋಡಿ ಎಂಜಾಯ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಇವಾಗ ವಿಡಿಯೋನ ಪೂರ್ತಿಯಾಗಿ ನೋಡಿ ಎಂಜಾಯ್ ಮಾಡಿ.
ಹಾಗೆ ಫ್ರೆಂಡ್ಸ್, ನನ್ನ ಕುಡುಗೋಲು ನೋಡಿ ಎಷ್ಟು ಚೂಪಾಗಿದೆ ಅಂದರೆ ಒಂದೊಂದು ಸೋರೆಕಾಯಿನ ಒಂದೊಂದೇ ಎಟ್ಟು ಯಾವ ರೀತಿ ಕಟ್ ಮಾಡುತ್ತೆ ನೋಡಿ. ಓಕೆ ಸೂಪರ್, ಮನೆಗೆ ನಡಿಯಪ್ಪ.
ಆಗುತ್ತಾ? ಇದ್ಯಾವ್ದೋ ಚಿಲ್ಲರೆ ಕೆಲಸ ಮಾಡಕ್ಕೆ ಏನೇನು ಬಾಳ್ ಬಾಳ್ತೀಯಮ್ಮ? ಹಾಂ, ಫಾರಿನ್ ಅವರು ನಿನ್ನ ಕರೆದ್ರಂತೆ ಕೆಲಸ ಮಾಡಕ್ ಬಾಮ್ಮ ಅಂತ, ಹೋಗತ್ತಾನೆ? ಹಾಂ, ಯಾರು ನಿನ್ನ ನಿಂಗೆ ಕುಳ್ಸ್ಕೊಂಡು ಸಂಬಳ ಕೊಡ್ತಾರ? ಎಷ್ಟು ಕೆಲಸ ಮಾಡಿಸ್ಕೊಂತಾರ ಅಷ್ಟು, ಎಷ್ಟು ದುಡ್ಡು ಕೊಡ್ತಾರ ಅದೆರಡರ ಅಷ್ಟು ಕೆಲಸ ಮಾಡ್ಸ್ಕೊಂಡದಮ್ಮ. ಯಾರು ಪುಕ್ಷಟೆ ಕುಳಿಸ್ಕೊಂಡು ಸಂಬಳ ಕೊಡೋದು? ನೋಡೋತಿ ಯಾ ಕಳಿಸ್ತೀನಿ.
ಬರ ಸ್ವಲ್ಪ ಕೂತ್ಕೊಳ್ಳೋಣ ಹೆಣ್ಮಕ್ಕ. ಬಾ ಬಾ ಬಾ. ಏನು ಬಿಸಿಲು ಹೊಡಿತೈತಿ ಇವತ್ತು?
ಏನಂತೀರಪ್ಪ?
ಹಾಂ ಹ್ಞೂ
ಅವ ನಿನ್ನ
ನೀನು ಅಂತ ಹುಟ್ಟು ಹುಟ್ಟಿದ್ರೆ ನೀನು ಇನ್ನು ನಾನು ಕಾರ ಓಡಾಡಿದೀನಿ ಇವತ್ತು ನಮ್ಮೂರಾಗ.
ಖಾರ ಹೋಗುವ.
ಓ ಕೊಡ್ಸೋ. ಆ ಕಡೆ ಅದೇ ಎಷ್ಟು ಗೊತ್ತಾದ್ಯಾ?
ಕಡಿಮೆ ಆಗ್ತಾ ಬರ್ತೈತಿ.